Friends, welcome to Kushiyagi Varsha YouTube channel. ಇವತ್ತಿನ ವಿಡಿಯೋದಲ್ಲಿ ಸದಾ ಯೌವನವಾಗಿರಲು ಕೆಲವೊಂದು ಟಿಪ್ಸ್ ನೋಡೋಣ. ಹೈಡ್ರೇಟ್ ಆಗಿರಿ, ಅಂದರೆ ಪ್ರತಿದಿನ ಆರರಿಂದ ಎಂಟು ಗ್ಲಾಸ್ ನೀರು ಕುಡಿಯಿರಿ. ಇದರಿಂದ ನೀವು ಹೈಡ್ರೇಟ್ ಆಗಿ ಇರುತ್ತೀರಾ. ಈ ರೀತಿ ಮಾಡುವುದರಿಂದ ನಿಮ್ಮ ಚರ್ಮ ಕಾಂತಿಯುತವಾಗಿ ಇರುತ್ತದೆ. ಹಣ್ಣುಗಳು, ತರಕಾರಿ ಹಾಗೂ ಧಾನ್ಯಗಳು ಮತ್ತು ಪ್ರೋಟೀನ್ ಬ್ಯಾಲೆನ್ಸ್ಡ್ ಡಯಟ್ ಅನ್ನು ಪಾಲಿಸಿ. ಒಂದು ಕಡೆ ಕುಳಿತಲ್ಲೇ ಕುಳಿತುಕೊಳ್ಳಬೇಡಿ. ಪ್ರತಿದಿನ ಹತ್ತು ನಿಮಿಷವಾದರೂ ವಾಕಿಂಗ್ ಮಾಡುವುದು ತುಂಬ ಅಗತ್ಯ. ದಿನನಿತ್ಯ ಶಾರೀರಿಕ ಚಟುವಟಿಕೆ ಮಾಡುವುದು, ಜಾಗಿಂಗ್ ಅಥವಾ ಯೋಗ ಮಾಡಲು ಸಮಯ ನೀಡುವುದು ತುಂಬಾನೇ ಒಳ್ಳೆಯದು. ಆರೋಗ್ಯಕರ ಸಮತೋಲ ಸಮತೋಲಿತ ಆಹಾರವನ್ನು ಸೇವಿಸಿ. ಆರೋಗ್ಯದಲ್ಲಿ ಹೆಚ್ಚು ಹಸಿರು ತರಕಾರಿ ಇರಬೇಕು ಮತ್ತು ಪ್ರೋಟೀನ್ ಭರಿತ ಆಹಾರ ಸೇವಿಸುವುದು ಒಳ್ಳೆಯದು. ದಿನಕ್ಕೆ ಹೆಚ್ಚು ನೀರು ಕುಡಿಯುವುದರಿಂದ ಇದು ತ್ವಚೆ ಮತ್ತು ಒಣಗುವಿಕೆ ತಡೆಯುತ್ತದೆ. ಸ್ನಾನ ಮಾಡುವಾಗ ಹೆಚ್ಚು ಹೊತ್ತು ತಮ್ಮ ತ್ವಚೆಯನ್ನು ಉಜ್ಜಬೇಡಿ. ಇದರಿಂದ ನಿಮ್ಮ ತ್ವಚೆಯ ನ್ಯಾಚುರಲ್ ಗ್ಲೋ ಕಡಿಮೆ ಆಗುತ್ತದೆ. ಯೋಗ ಮತ್ತು ಧ್ಯಾನವು ಮನಸ್ಸನ್ನು ಶ್ರೇಷ್ಠವಾಗಿ ಕಾಯ್ದುಕೊಳ್ಳಲು ಸಹಾಯ ಮಾಡಬಹುದು. ದಿನಕ್ಕೆ ಎರಡು ಬಾರಿ ಮತ್ತು ಹೆಚ್ಚು ಬೆವರು ಬಂದರೆ ನಿಮ್ಮ ಮುಖವನ್ನು ತೊಳೆಯಿರಿ. ನಿದ್ರೆಗೆ ಪ್ರಮುಖ ಆದ್ಯತೆ ನೀಡಿ. ನಿಮ್ಮ ಸೌಂದರ್ಯವನ್ನು ಕಾಪಾಡಲು ಪ್ರಮುಖ ಅಂಶವೆಂದರೆ ಸರಿಯಾದ ನಿದ್ರೆ. ದಿನಕ್ಕೆ ಎಂಟು ಗಂಟೆ ನಿದ್ರೆ ಅವ ಅತ್ಯವಶ್ಯಕ. ಸದಾ ಖುಷಿಯಾಗಿರಿ. ಒತ್ತಡವನ್ನು ಕಡಿಮೆ ಮಾಡಲು ಯಾವುದಾದರೂ ಕಾಮಿಡಿ ವಿಡಿಯೋವನ್ನು ನೋಡಿ. ಸೌಂದರ್ಯದ ಮತ್ತೊಂದು ಗುಟ್ಟೇನೆಂದರೆ ಅದು ನಗುಮುಖ. ಮುಖದ ಬಣ್ಣ ಯಾವುದೇ ಇರಲಿ, ನಗುಮುಖವೇ ಒಂದು ಅದ್ಭುತ ಸೌಂದರ್ಯ. ಒಣ ಚರ್ಮ ಇರುವವರು ಮುಖಕ್ಕೆ ಮಾಯಿಶ್ಚರೈಸಿಂಗ್ ಕ್ರೀಮನ್ನು ಹಚ್ಚಿ, ಆನಂತರ ಕಡಲೆ ಹಿಟ್ಟಿನಿಂದ ಸ್ವಚ್ಛಗೊಳಿಸಬೇಕು. ನಿಮ್ಮ ಮುಖದ ಚರ್ಮ ಒರಟಾಗಿದೆಯಾ? ಹಾಗಾದರೆ ಆಲಿವ್ ಎಣ್ಣೆಯಿಂದ ಮುಖವನ್ನು ಹತ್ತು ನಿಮಿಷಗಳ ಕಾಲ ಮಸಾಜ್ ಮಾಡಿ ಕಡಲೆ ಹಿಟ್ಟಿನಿಂದ ಸ್ವಚ್ಛಗೊಳಿಸಿ. ಮೃದು ಚರ್ಮದ ಒಡತಿ ನೀವಾಗುತ್ತೀರಿ. ಬೀಟ್ರೂಟ್ ಎಲೆಯ ರಸದೊಂದಿಗೆ ಜೇನುತುಪ್ಪ ಬೆರೆಸಿ ರಾತ್ರಿ ಮಲಗುವ ಮುನ್ನ ಮುಖಕ್ಕೆ ಹಚ್ಚಬೇಕು. ಬೆಳಗ್ಗೆ ಕಡಲೆ ಹಿಟ್ಟಿನಿಂದ ಮುಖ ತೊಳೆದುಕೊಂಡರೆ ಮುಖದ ಕಾಂತಿಯುಳಿಯುವುದಲ್ಲದೆ ಯಾವುದೇ ಕಲೆಗಳಿದ್ದರೂ ಹೋಗುತ್ತದೆ. ಟೊಮೆಟೊವನ್ನು ಅರ್ಧ ಕತ್ತರಿಸಿ ದಿನವೂ ಮುಖಕ್ಕೆ ಒರೆಸುವುದರಿಂದ ಮುಖ ಕಾಂತಿ ಒಮ್ಮೆಲೆ ಹೆಚ್ಚುತ್ತದೆ. ಮುಖಕ್ಕೆ ಸೋಪಿನ ಬದಲಾಗಿ ಕಡಲೆ ಹಿಟ್ಟು ಹಾಗೂ ಹೆಸರುಬೇಳೆ ಹಿಟ್ಟಿನೊಂದಿಗೆ ಅರಿಶಿನ ಬೆರೆಸಿ ಹಚ್ಚಿಕೊಂಡರೆ ಮುಖ ಸಹಜ ಸೌಂದರ್ಯದೊಂದಿಗೆ ಕಂಗೊಳಿಸುತ್ತದೆ. ಎಣ್ಣೆ ಚರ್ಮದವರು ಯಾವಾಗಲೂ oil moisturi oil free moisturising free ಬಳಸುವುದು ತುಂಬಾ ಒಳ್ಳೆಯದು. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಖುಷಿಯಾಗಿ ವರ್ಷ ಯೂಟ್ಯೂಬ್ ಚಾನಲ್ ತಪ್ಪದೇ ಫಾಲೋ ಮಾಡಿ. Thank you for watching.